ವಿಧಿಯ ನಾಟಕ, ಓ ವಿಧಿಯ ನಾಟಕ.
ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
ಸ್ಮಾರ್ಟ್ ಪಾಯಿಂಟ್ ಬಳಿ ಗೇಟ್ ಬಿದ್ದು ಸೆಕ್ಯೂರಿಟಿ ಗಾರ್ಡ್ ಸಾವು. ಸ್ವಾಮಿ 55 ವರ್ಷದ ವ್ಯಕ್ತಿ ಸಾವನ್ನಪ್ಪಿದ ಸೆಕ್ಯೂರಿಟಿ ಗಾರ್ಡ್. ಬೆಂಗಳೂರು ವಾಯುವ್ಯ ವಿಭಾಗ ಬೋನ್ ಮಿಲ್ ಬಳಿ ಘಟನೆ. ಇಂದು ಬೆಳಿಗ್ಗೆ ಎಂದಿನಂತೆ ಕೆಲಸಕ್ಕೆ ಬಂದಿದ್ದ ಸ್ವಾಮಿ ಸ್ಮಾರ್ಟ್ ಪಾಯಿಂಟ್ ಗೇಟ್ ಬಳಿ ಕೆಲಸ ನಿಯೋಜನೆಗೊಂಡಿದ್ದ ಸ್ವಾಮಿ ಗೂಡ್ಸ್ ವೆಹಿಕಲ್ ಬಂದಿದ್ದ ವೇಳೆ ಗೇಟ್ ಓಪನ್ ಮಾಡಿದ್ರು. ಆ ಸ್ಲೈಡಿಂಗ್ ಗೇಟ್ ಎಳೆದಿದ್ದ ಸ್ವಾಮಿ ಸೇಫ್ಟಿ ಇಲ್ಲದ ಗೇಟ್ ಸ್ವಾಮಿ ಮೇಲೆ ಬಿದ್ದಿದೆ. ಈ ಕೂಡಲೇ ಸ್ಥಳದಲ್ಲೇ ಸೆಕ್ಯೂರಿಟಿ ಗಾರ್ಡ್ ಸ್ವಾಮಿ ಮೃತಪಟ್ಟಿದ್ದಾರೆ. ಘಟನಾ ಸ್ಥಳಕ್ಕೆ ಬಾಗಲಗುಂಟೆ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
ನಮ್ಮಪ್ಪ ಇಲ್ಲಿ ಒಂದು ಎಷ್ಟು 108 ವರ್ಷದ ಕೆಲಸ ಮಾಡ್ತಿದ್ದಾರೆ. ಸೊ ನೈಟ್ 11 ಗಂಟೆಗೆ ಬಂದಿದ್ದಾರೆ. ಬೆಳಗ್ಗೆ 6 ಗಂಟೆಗೆ, ಸಂಜೆ 6 ಗಂಟೆಗೆ ಕೆಲ್ಸಕ್ಕೆ ಬಂದಿರೋದು. ನಾನು ಸಂಜೆ 11, ರಾತ್ರಿ 11 ಗಂಟೆಗೆ ಗೇಟ್ ಬಿದ್ದಿದೆ ಅಂತ ಹೇಳಿದ್ದಾರೆ. ಸುತ್ತಮುತ್ತ ಸೆಕ್ಯೂರಿಟೀಸ್ ಇದ್ರು ಕೂಡ ಯಾರು ಕೂಡ ನೋಡಿಲ್ಲ. ಈ ಗೇಟ್ ಫೆಸಿಲಿಟೀಸ್ ಕೂಡ ಚೆನ್ನಾಗಿಲ್ಲ ಇಲ್ಲಿ. ಸೊ ಬಿದ್ದಿದ್ ನೋಡಿ ಯಾರು ಏನು ಕೂಡ ಮಾಡಿಲ್ಲ. ಬೆಳಿಗ್ಗೆ 6 ಗಂಟೆಗೆ ನಮಗೆ ಫೋನ್ ಮಾಡಿದ್ದಾರೆ ಈ ತರ ಆಗಿದೆ ಅಂತ. ಅಲ್ಲಿವರೆಗೂ ಯಾರು ನೋಡಿಲ್ಲ. ಇಲ್ಲಿ ನೋಡಿದ್ರು ಕೂಡ ಇಲ್ಲೇ ಓಡಾಡ್ತಿದ್ದಾರೆ, ಯಾರು ಬಂದು ನೋಡಿಲ್ಲ, ರೆಸ್ಪಾನ್ಸಿಬಲ್.
ಕ್ಯಾಮ್ರಾದಲ್ಲಿ ಇಲ್ಲೇ ಜನ ಓಡಾಡ್ತಿದ್ದಾರೆ, ಯಾರು ರೆಸ್ಪಾನ್ಸಿಬಲ್. ಸುಮ್ಮನೆ ಗೇಟಿಂಗ್ ಟಚ್ ಮಾಡಿ ಬಿದ್ದಿರೋದಷ್ಟೇ.
ಸೆಕ್ಯೂರಿಟೀಸ್ ಇಷ್ಟು ದೊಡ್ಡ ಬಿಲ್ಡಿಂಗ್ ಅಲ್ಲಿ ಇಟ್ಕೊಂಡು ಒಬ್ಬೊಬ್ರು ಸೆಕ್ಯೂರಿಟಿ ಏನಕ್ಕೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ಒಬ್ಬರೇ ಸೆಕ್ಯೂರಿಟಿ. ಆ ದೊಡ್ಡ ಗೇಟ್ ಇದೆ, ಆ ದೊಡ್ಡ ಗೇಟ್ ಇದೆ, ಅದು ಕೂಡ ಕರೆಕ್ಟ್ ಆಗಿ ಲಾಕ್ ಏನೋ ಫೆಸಿಲಿಟೀಸ್ ಇಲ್ಲ ಅದ್ರಲ್ಲಿ.
ಈ ಕ್ಯಾಮ್ರಾ ಫುಟೇಜ್ ತಗೊಳ್ಳಿ, ಸುಮ್ಮನೆ ಗೇಟ್ ಟಚ್ ಮಾಡಿದರೆ ಅದು ಫುಲ್ ಹಿಂಗೆ ಬಿದ್ದಿದೆ.
ಅದು
11 ಗಂಟೆ ಸರ್, ತುಂಬಾ ಮಿಡ್ ನೈಟ್ ಏನಾಗಿಲ್ಲ.
ನಮ್ಮ ಓನರ್ ಬಂದಿಲ್ಲ.
ಇಲ್ಲ, ಓನರ್ ಬಂದಿಲ್ಲ.
ಓನರ್ ಬಂದಿಲ್ಲ. ಬೆಳಗ್ಗೆ ನಮ್ಗೆ 6 ಗಂಟೆಗೆ ಹೇಳೋರು, ಅಲ್ಲಿವರೆಗೂ ಏನು ಹೇಳಿಲ್ಲ ನಮ್ಗೆ.
ಓನರ್ ಇಷ್ಟೊತ್ತಾಗಿದೆ ನೋಡಿ, 11 ಗಂಟೆ ಆಗಿರೋದು.
6 ಗಂಟೆಯಿಂದ
11 o'clock ಅಲ್ಲಿ ಆಗಿರೋದು. 24 ಗಂಟೆ ಆಯ್ತಾ ಬಂತು, ಇನ್ನೂ ಓನರ್ ಬಂದಿಲ್ಲ ಸರ್. ಈ ತರ ಆದ್ರೆ ಹೆಂಗೆ ಸರ್ ನಾವು ಬಡವ್ರು ಇದ್ ಮಾಡೋದು?
ನಿಮ್ಮ
ಪಬ್ಲಿಕ್ ಯಾರೋ ಫೋನ್ ಮಾಡಿದ್ದಾರೆ ಸರ್, ನೋಡಿರೋರು. ನಾವು ಬಂದಿಲ್ವಲ್ಲ ಇಷ್ಟೊತ್ತಾದ್ರು ಅಂತ ಅಂದ್ಮೇಲೆ.
ಹಾಂ.
ನಾನು 5 ಗಂಟೆಗೆ ಬಂದಿದ್ದಾರೆ ಸರ್, 5:36ಗೆ.
ಅಷ್ಟೇ.
ಇದಾರೆ ನೋಡಿ ಸರ್, ಇಲ್ಲೇ ಇದ್ದಾರೆ, ನಾವು ಇಲ್ಲೇ ಇದ್ದೀವಿ ಸರ್. ಪೊಲೀಸರು ಅವ್ರ ಕೆಲಸ ಮಾಡ್ತಿದ್ದಾರೆ, ನಾವು ಬಿಲ್ಡಿಂಗ್ ಓನರ್ ಕಾಯ್ತಾ ಇದ್ದೀವಿ ಸರ್.
ಒಳಗೆ ಕರೆದ್ರು. ನಾವು ಬೆಳಿಗ್ಗೆ 7 ಗಂಟೆಗೆ ಬಂದಾಗ ಈ ಥರ ಗೇಟು ರಾತ್ರಿನೇ 12 ಗಂಟೆಗೆ ಆಗಿದೆಯೋ ಏನೋ ಗೊತ್ತಿಲ್ಲ, ಬಟ್ ಬೆಳಗ್ಗೆ ಇದು ಗೊತ್ತಾಗಿರೋದು. ಈ ಥರ ಗೇಟು ಅದು ಈ ಗೋಡೆ ಎಲ್ಲನೂ ಹೊಸ ಕಟ್ಟಿರೋದು, ಗೋಡೆನೂ ಗಟ್ಟಿ ಇಲ್ಲ, ಏನೂ ಇಲ್ಲ. ಈ ಬಿಲ್ಡಿಂಗ್ ಹೆಂಗೆ ಇದು ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆ ಗೇಟು ಏನಾಗಿದೆ ಅಂದರೆ, ಆ ತಪ ಗೇಟು ಆ ತೂಕ ಆ ವೀಲು ಹಿಡಿತದ, ತೂಕ ತಡೀತದ, ಏನೂ ಇಲ್ಲ. ಆ ಗೇಟು ಗಾಡಿ ಒಳಗೆ ಬಂದಿದೆ, ಗೇಟ್ ಹಾಕಕ್ಕೆ ಹೋದಾಗ ಆ ಗೇಟು ಕಿತ್ಕೊಂಡು ಮೇಲ್ ಬಿದ್ದಿದೆ. ಎಲ್ಲ ಬೆಳಗ್ಗೆ 7 ಗಂಟೆಗೆ ಇದು ನೋಡಿ ಸ್ಥಳೀಯ ಒಳಗೆ ಎಲ್ಲ ನೋಡಿ ಇದು ಮಾಡಿದ್ದಾರೆ. ಇವಾಗ ಅವರು ಸೆಕ್ಯೂರಿಟಿ ಏಜೆನ್ಸಿ ಒಳಗೆ 5-6 ವರ್ಷದಿಂದ ಕೆಲಸ ಮಾಡ್ಕೊಂಬಂದಿದ್ದಾರೆ. ಪಾಪ ಅವ್ರಿಗೆ ಏನೇನ 3 ಜನ ಹೆಣ್ಮಕ್ಳು, ಅವರು ಯಾವ ಇಲ್ಲಿ ಚಿಕ್ಕಸಂದ್ರದೊಳಗೆ ಬಾಡಿಗೆ ಮನೆಯೊಳಗಿದ್ದಾರೆ. ಅವರು ಇವಾಗ ಅವ್ರಿಗೆ ನೆರವಾಗಿದ್ದಿದ್ದು ಅಯ್ಯಪ್ಪ, ಅಯ್ಯಪ್ಪನೇ ಇವಾಗ ತೀರ್ಕೊಂಡಿದ್ದಾರೆ. ಏನೋ ಈ ಬಿಲ್ಡಿಂಗ್ ಓನರು ಇಲ್ಲ ಸ್ಮಾರ್ಟ್ ಬಜಾರ್ ಅವರು ಇಲ್ಲ ಯಾರು ಇದು ಸಂಬಂಧಪಟ್ಟಿದ್ದವರು ಏನೋ ಕೊಟ್ಟು ಅವ್ರಿಗೆ ಏನೋ ಒಂದು ಇದು ಮಾಡಿ ಒಂದು ಕ್ಲಿಯರ್ ಮಾಡ್ಕೊಬೇಕು. ಇಲ್ಲ ಅವ್ರ ಏನಾಗ್ತದೆ ಅಂದರೆ ಇವಾಗ ಆ ಮಕ್ಳಿಗೆ, ಹೆಣ್ಮಕ್ಳಿಗೆ ಮದುವೆ ವಯಸ್ಸಿಗೆ ಬಂದಿದ್ದಾರೆ, ಯಾರು ನೋಡ್ಕೊಂತಾರೆ ಹೇಳಿ? ಏನೋ ಒಂದು ಅವರಿಗೆ ಒಂದು ಒಂದು ಇದು ಮಾಡಿ ಏನೋ ಅವ್ರಿಗೆ ಒಂದು ಕ್ಲಿಯರ್ ಮಾಡಿಕೊಡ್ಲಿ ಅಂತ ನಾನು ಇದು ಮಾಡ್ತೇನೆ.
ವಾಸ ಇದ್ದೀನಿ. ಈ ಸ್ಮಾರ್ಟ್ ಬಜಾರು ಓಪನ್ ಆಗಿ ಕನಿಷ್ಠ ಒಂದು 7-8 ತಿಂಗಳು ಮಾತ್ರ ಆಗಿದೆ. ಇದನ್ನ ಯಾವ ರೀತಿ ಕಟ್ಟೋದು ಏನು ಅಂತ ಗೊತ್ತಿಲ್ಲ. ಈಗ ಮೃತಪಟ್ಟಿರೋ ವ್ಯಕ್ತಿ ನನಗೆ ಪರಿಚಯ ಇರೋ ಒಬ್ಬ ಅವರ ತಂಗಿ ಗಂಡ ಅಂತ ಗೊತ್ತಾಗಿ ನನಗೆ ಮಾಹಿತಿ ತಿಳಿದು ನಾನು ಇಲ್ಲಿಗೆ ಬಂದೆ. ಆದರೆ ಇಲ್ಲಿ ಎಲ್ಲ ಸೂಕ್ಷ್ಮವಾಗಿ ಗಮನಿಸಿದ್ರೆ ಆ ಗೇಟ್ ಅಳವಡಿಕೆ ಮಾಡಿರೋದು ಒಂದು ಬೇಜವಾಬ್ದಾರಿ, ಅದು ಸರಿಯಾದ ರೀತಿಯಲ್ಲಿ ಇಲ್ಲ. ಅದರ ಅಳತೆ ಕಮ್ಮಿ ಅಂತ ಅಂದ್ರೆ ಒಂದು 100 kg ಇದೆ. ಅದಕ್ಕೆ ಒಂದು ಚಿಕ್ಕ ಗೋಡೆನಲ್ಲಿ ಅದನ್ನ ಅಳವಡಿಸೋರೆ. ಆ ಬೇಜವಾಬ್ದಾರಿತನ ಆ ಗೇಟ್ ಅಳವಡಿಕೆಯಿಂದ ಅದು ಅವನ ಮೇಲ್ ಬಿದ್ದು ಮೃತಪಟ್ಟಿರೋದು ಕಂಡು ಬರ್ತದೆ. ಈ ಬಗ್ಗೆ ಪೊಲೀಸರು ಸೂಕ್ತವಾದ ತನಿಖೆ ಮಾಡಬೇಕು. ಸಂಬಂಧಪಟ್ಟಂತೆ ಈ ಕಟ್ಟಡದ ಮಾಲೀಕರನ್ನ ಕರೆಸಿ ಮಾತಾಡಿ ಅದಕ್ಕೆ ಏನೋ ಮಾಡಬೇಕು. ಆತನಿಗೆ ಅಟ್ಲೀಸ್ಟ್ ಕನಿಷ್ಠ ಪಕ್ಷನಾದ್ರು ಪರಿಹಾರ ಕೊಟ್ಟು ನ್ಯಾಯ ದೊರಕಿಸ್ಕೊಡ್ಬೇಕು ಬಿಲ್ಡಿಂಗ್ ಓನರು. ಇಲ್ಲ ಅಂದ್ರೆ ಈ ಬಗ್ಗೆ ನಾವು ಉಗ್ರವಾದ ಪ್ರತಿಭಟನೆ ಹೋರಾಟನ ನಮ್ಮ ಗ್ರಾಮಸ್ಥರ ಕಡೆ. ಇದು ಮಾಲೀಕರಿಗೆ ಕಟ್ಟಡದ ಮಾಲೀಕರಿಗೆ ಆಲ್ಮೋಸ್ಟ್ ರಾತ್ರಿ 11 ಗಂಟೆ ಆಗೋದ್ರಿಂದ ಈಗಾಗಲೇ ಇಲ್ಲಿ ಅವರು ಮಾಹಿತಿ ಕೊಟ್ಟಿರ್ತಾರೆ. ಅವರು ಇಲ್ಲಿ ಆಗಿರೋ ಅವಘಡಕ್ಕೆ ಅವ್ರು ಇಲ್ಲಿ ಬರೋದಕ್ಕೆ ಹಿಂದೆ ಹೊಡಿತಾವ್ರೆ ಅಂತ ನನ್ನ ಭಾವನೆ. ಅವ್ರು ಇಷ್ಟೊತ್ತರ ಬರಬೇಕಾಗಿತ್ತು. ಘಟನೆ ನಡೆದು 6 ಗಂಟೆ ಆಗಿದೆ. 6 ಗಂಟೆ ಕಾಲಾವಕಾಶನೂ ಬೇಕಿಲ್ಲ. ಅವ್ರು ಇರೋದು ಇಲ್ಲಿ ಬೆಂಗಳೂರಲ್ಲೇ, ಅವ್ರೇನು ಅಲ್ಲೆಲ್ಲೋ ಹೊರಗಡೆ ರಾಜ್ಯದಲ್ಲಿಲ್ಲ, ಹೊರಗಡೆ ದೇಶದಲ್ಲಿಲ್ಲ. ಅವರು ಖುದ್ದಾಗಿ ಆದಷ್ಟು ಬೇಗ ಅವ್ರು ಇಲ್ಲಿ ಇರ್ಬೇಕಾಗಿತ್ತು. ಅದು ಬಿಟ್ಟು ಇಲ್ಲಿ ಇಷ್ಟು ಕಾಯ್ತಾ ಇದ್ರು ಅವ್ರು ಬರ್ತಾ ಇಲ್ಲ. ಅದಕ್ಕೆ ಅವರು ನಮ್ಮಲ್ಲಿ ಮನವಿ, ಆದಷ್ಟು ಬೇಗ ಬಂದು ಇದಕ್ಕೊಂದು ಸೂಕ್ತ ಪರಿಹಾರ ನೀಡಿ ಅವ್ರಿಗೆ ಏನೋ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಮೂಲಕ ನಾನು ಅವ್ರಿಗೆ ಒತ್ತಾಯ ಮಾಡ್ತೀನಿ. ನ್ಯಾಯ ದೊರಕಿಸ್ಕೊಡ್ಲಿಲ್ಲ ಅಂದ್ರೆ ಈ ಬಿಲ್ಡಿಂಗ್ ವಿರುದ್ಧ ನಾವು ಸಾರ್ವಜನಿಕರು ನಮ್ಮ ಗ್ರಾಮಸ್ಥರು ಸೇರಿ ಉಗ್ರವಾದ ಪ್ರತಿಭಟನೆ ಹೋರಾಟನ ಖಂಡಿತ ಮಾಡ್ತೀವಿ. ಅವರು ನ್ಯಾಯ ದೊರಕಿಸ್ಕೊಡೋ ಪರವಾಗಿ ನಾವು ಇರ್ತೀವಿ.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ 2026-27ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9606626456, 9743176627, 7829814447.